ಕಿವ್ಯಾಗ ಏನ್ ಹಾಕೊಂಡ್ರಿ ಫ್ಯಾಮ್ರೋಜ್? ಕಿವ
ಇದ ಏರ್ ಬರ್ಡ್ಸ್ ಮುರಿದಾರ ಜರ ತೆಗ್ಯಾಕ ಹೋಗಿ ಮತ್ತೀಗ ಇವನ್ನ ಹಾಕತ್ತಾರ.
ಮುರಿದ್ ಬರ ನಮ್ ನಮ್ಮ ಮೇಲೆ ಹಾಕತ್ತಾರು. ನನ್ ನನ್ನ
ಕೂದ್ಲ ಏರ್
ಐವತ್ ಸಾವಿರ ಕೊಟ್ಟಾನು ಇನ್ನ ಕೂದ್ಲು ಬರುವಲ್ವು.
ಚಾರ್ಜಿಂಗ್ ಎಲ್ಲ ಹಚ್ಚದ ನಿನ್ ತೂತಿ ಹಚ್ಚದ ಇಲ್ಲಿ.
ಅದ್ರ ತೂತಿ ಇದೆ ಬಗ್ರಿ, ಇಲ್ಲಿ ತೂತಿ ಐತಿ ನೋಡ್ರಿ, ಇಲ್ಲಿ ಅದ್ರ ತೂತಿ ಹತ್ತದ.
ಹತ್ರ ತೋರ್ಸತ್ತಾರಿ, ಚಾರ್ಜಿಂಗ್ ಹಚ್ತಾರ ನೋಡ್ರಿ.
ನಾ ಸಿಂಪಲ್ ಹೊಸ ತಗೊಂಬಂದೇನಿ. ಏನಂದ್ರಪ್ಪ ಈ ಲಾಗ್ ಏನಂದ್ರಪ್ಪ, ಒಂದು ಏರ್ಬಡ್ಸ್ ನ ಕತೆ. ಯಾವ ತರ ಏರ್ಬಡ್ಸ್ ಮುರಿತು ಅದ್ ಗೊತ್ತಿಲ್ಲ, ಬಟ್ ರಿಪೇರ್ ಆಗೈತಿ.
ಇವ್ ಬೇಕಾ ಹಾಕಪ್ಪ.
ಆ ತರ ಐಸಿಯೋದ ಆಪರೇಷನ್ ಅಂತ ಮಾಡಿದೇವೆ.
ಜರ ಬರ್ಬೇಕೈತ್ರಿ ಆಗಂದ ಬಾ ಕಾಮಿಡಿ.
ಈಗ ನಮ್ಮಲ್ಲಿ ರಾಕೇಶ್ ಬ್ರೋ ಬಂದ ಟ್ಯಾಟೋ ಆರ್ಟಿಸ್ಟ್
ಎಲ್ಲಿ ಹೊಂಟ್ರಿ?
ಏರ್ಬಡ್ಸ್ ರೀ
ಅವ್ರ ಕೂತಾರ್ರಿ ಇವ್ರನ್ನ ಅವ್ರು
ಮುಚ್ಕೊಂಡದಾರಿ ಅವ್ರ.
ಮುಚ್ಕೊಯ್ತದ.
ನಾಳೆ ಅಮೌಂಟ್ ಒಂದು ನಂಬರ್ ಕಳ್ಸ್ತಾನ.
ಸೊ ಇಲ್ಲಾಗ ಮಜಾ ಐತಿ ಪೂರ್ತಿ ನೋಡ್ರಿ. ಬಾಳ ಕಟ್ಟ ಫನ್ ಮಾತಾಡಿದ್ವಿ ಅಷ್ಟ, ಬಾಳ ಏನಿಲ್ಲ. ಮತ್ತ ಮೊದಲನೇಂದ್ರ ನಾ ಫೈನಾನ್ಸ್ ಕೆಲಸ ಬಿಟ್ಟಿದೇನಿ, ಅದ್ ಬಿಟ್ಟ ನಾ ಇಲ್ಲಿ ಅರಿವು ಅಂಗಡಿ ಬರತೀನಿ.
Tata, bye bye, see you.
Tata bye bye see you. ನನ್ನ ಮುಂದಿನ ಜರ್ನಿ ನೋಡಕ ಈ ವ್ಲಾಗ್ ನೋಡ್ಕೋತ ಕೊಡ್ರಿ
Like, share, comment ಪಟ ಪಟ ಮಾಡ್ರಿ.
ಮಾಡ್ರಿ. ಮತ್ತೆ ಈ ವಿಡಿಯೋನ ಪೂರ್ತಿ ನೋಡ್ರಿ, ಸ್ಕಿಪ್ ಮಾಡುಲ್ಲ.
ಯೂಟ್ಯೂಬ್ ಲಾಗ.
ಹ್ಮ್
ಕೂದ್ಲ ಮಾಡು.
ಕೂದ್ಲ
ಐವತ್ ಸಾವಿರ ಕೊಟ್ಟಾನು ಇನ್ನ ಕೂದ್ಲು ಬರುವಲ್ವು.
ಏ ಇಲ್ಲ ನೀವು.
ಸೊ ಇಯರ್ಬಡ್ಸ್ ಕತೆ ನೋಡ್ರಿ.
ಹಲೋ,
ಸಣ್ಣ ಕಡೆ ಕೊಡ್ ನನಗೆ ಮಾಡಿ
Just wait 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 fake fake
wait and watch.
ಅಲ್ಲಿ ಲಾಗ್ ಮಾಡ.
ಮಲ್ಲ.
ಹ್ಯಾಂಬ್ರೋಸ ಏನಂದ್ರಪ್ಪ, ಇದ ಏರ್ ಬರ್ಡ್ಸ್ ಮುರಿದಾರ ಜರ ತೆಗ್ಯಾಕ ಹೋಗಿ ಮತ್ತೀಗ ಇವನ್ನ ಹಾಕತ್ತಾರ.
ಯಾಕಂದ್ರಪ್ಪ ಮುರಿದ್ ಬರ ನಮ್ ನಮ್ಮ ಮೇಲೆ ಹಾಕತ್ತಾರು. ನನ್ ನನ್ನ
ಇವ್ರ ಮ್ಯಾಗ ಹಾಕತ್ತಾರ ಪಾಪ. ಸಾಧುಕದ ಇವ್ ಹುಡುಗ
ನಾ ಗಪ್ಪ ಇರ್ತೇನೆ, ನನ್ ಮೇಲೆ ಹಾಕತ್ತಾರ್ರಿ ಇವ್ರ. ಏನ್ ಮಾಡುದ್ರಿ?
ಮತ್ತ ಈಗ ಅದನ್ನ ಜೋಡ್ಸತಾರ ಫಿವಿಕ್ ಹಚ್ಚಿ.
ಪಿಯು ಕಿಕ್ ಪಿಯು ಕಿಕ್ಲ ಯಾರು ಜೋಡಿಸ್ತಾರ್ರಿ?
ಇವ್ರು ಜೋಡ್ತಾರ, ಇವ್ರು ಜೋಡ್ಸ್ತಾರ, ಅನ್ನಾಜಿ ಜೋಡ್ಸ್ತಾರ.
ಉಂಡಾಗೆಲ್ಲ ಅದ್ರ ಬಿ ಜೋಡಿಸ್ತೇನೆ ಅನ್ನತಾರಿ. ಈಗ ಹೆಂಗ ಹೆಂಗ್ ಜೋಡ್ಸಾರ ನೋಡ್ನು.
ನೋಡ್ ನೋಡ್ರಿ ಇದನ್ನ
ಬಾಯ ಮುಸ್ತ್ರಿ ಎಲ್ಲಾರು ಚಂದ.
ಟೆಕ್ನಾಲಜಿಯ
ಟೆಕ್ನಾಲಜಿ
ಟೆಕ್ನಾಲಜಿಯ ಪೂಪು ಗೊತ್ತಿದಾರ ತಸ್ಲ.
ತೋರ್ಸಿನಪ್ಪ. ಅದನ್ನ ಅಂತಂಗಿಲ್ಲ ನೋಡ್ರಿ.
ಅಂತಂಗಿಲ್ಲ.
ಇವನು ಬಾಯಿಗೆ ಹಸ್ರಿ ಇದ
ಇಲ್ತಾರ ಇಲ್ಲಿ ನಾ ಮಾಡ್ತಂತಾರ. ಇಲ್ಲಿ ಹಿಡ್ಕೊರ ಹಿಡ್ಕೊರ ಇಲ್ಲಿ ಹಿಡ್ಕೊ ಹಿಡ್ಕೊ ಇಲ್ತಾರಿ.
ಇವ್ರು ಹಿಡ್ಕೊಂಡಾರ್ರಿ.
Just wait wait wait.
ಆಗುಲ್ ತೋರದು.
ಗಪ್ರಿ ಬ ಹಾ ಫ್ಯಾಮ್ರೋಸ್ ಈಗ ಬರ್ತಾರ್ರಿ.
ಇನ್ ಸಿಂಪಲ್ ರೀತಿ ಬರ್ಬೇಕು ಅದಕ್ಕೆಲ್ಲ.
ಚಿಕನ್ ಬಿಡ್ತಾರ್ರಿ.
ನೋಡ್ರಿ ಇದ
ಜಿಗಟ್ ಪಟ್ಟಿ ತಗೋರದಾರು, ಕಟ್ ಮಾಡಿರಿ.
ಅಲ್ಲಿ ಕಟ್ ಮಾಡಿದ್ರಿ.
ಇನ್ನು ಇದು ಅವ್ರದ್ದು ಅಲ್ಲ,
ಇದು ನಂದು ಅಲ್ಲೋ ಸೌರ್ಯ.
ಈಗ ಅವ್ರ ತರಿ ಮತ್ತೆ ಸಿ ಸಿ ಟಿವಿ ಚೆಕ್ ಮಾಡಿ,
ಇವ್ರದ್ದು ಅಲ್ಲ.
ಕ್ಯಾಮ್ ಇದಂತ.
ಕ್ಯಾಮ್ರಾ ಚೆಕ್ ಮಾಡ್ರಿ, ಕ್ಯಾಮ್ರಾ ಚೆಕ್ ಮಾಡ್ರಿ.
ಆಯ್ತು ಗಪ್ಪ ಆಯ್ತು.
ಜಗಳ ಆಡಿದ್ರಿ ಇಬ್ರು ಮಂದಿ, ಇಬ್ರು ಮಂದಿ ಜಗಳ ಆಡಿದ್ರಿ.
ಲಪಡ ಮಾಡ್ಕೊತಾರ ನೋಡಿ, ಎಲ್ಲ ಹಚ್ಕೊಂಡ್ ಇಬ್ರು ಇಲ್ಲಿ ಕೊಡು, ಇಲ್ಲಿ ಕೊಡು.
ಯಾರ್ಗಾದ್ರಿ
ಮಾಲಕ್ ಮತ್ತ್ ಫ್ಯಾಮ್ರೋಸ್ ಜಗಾಡದಾರ್ರಿ. ಈಗ
ಬಿಗ್ ಲಪಡ ಆಗ್ತಿದ್ರಿ. ಈಗ
ಈಗ ಯಾರು ನೋಡದಾರ ಗಪ್ರಿ ಇವ್ರ
ಮೋಸ ಮಾಡ್ತಿ. ಯಾರ ಮೂರ್ದಾರ
ನಂಗೆ ಗೊತ್ತಿಲ್ರಿ.
ಇಲ್ತಾರ್ರಿ ಅಲ್ಲ, ಅದ್ ಮೆತ್ತಂಗಿಲ್ಲ.
ಬಿಗ್ ಲಪಡಾಗ ಐತ್ರಿ. ಈಗ ಸಡನ್ ಮ್ಯಾಗ ಬರ ಐತ್ರಲ್ಲ.
ನನ್ನ ಕಡೆ ಕೊಡ್ಲಿಲ್ಲ ಅಂದ್ರೆ ಅದು ಆಗ್ಬಾರ್ದು. ನನ್ನ ಕಡೆ ಕೊಡ್ಲಿಲ್ಲ ಅಂದ್ರೆ ಅದು ಆಗ್ಬಾರ್ದು.
Ambrose welcome.
fam ಫ್ಯಾಮ್ರ
ಫ್ಯಾಮ್ರೋಸ್ ನನ್ನ ಕಡೆ ಕೊಡ್ಲಿಲ್ಲ ಅಂದ್ರೆ ಮೆತ್ತಬಾರ್ದು. ಇದು ಹಚ್ಚಿ ಮೆತ್ಸುನು ಅದ್ರ
ಹಾಂ
ಓಕೆ, ಟ್ರೈ
ಅಪರ್ಸನ್ ಮಾಡ್ದೈತಿ ಅಪರ್ಸನ.
ಆಪರೇಷನ್ ಮಾಡದೇವ್ರಿ ಚಾಲಿ.
Plan success.
ಆಗಿಲ್ಲ.
ಮಾಲಕನ ಐದ್ನೂರು ಹೋದು.
ಹಾ ತೆಗೀರ.
ತೆಗಿರ್ಲಿ ಅದ.
ಎಬಸ್ ಬಿಡಿ.
ನೀವು ಹೊರ ಹೋತ.
ಬರ್ರಿ.
ನೋಡ್ರಿ, ಹೊರಂಡರಿ ಮಾಲಕರ.
ಮಾಲಕ್ ಮಾಲಕ್ ಹೊರಗೊಂಡ್ರಿ. ನಮಗ್ ಕಂಟಾಳ್ಸಿದಾರ್ರಿ ಮಾಲಕರ.
ಇಂಥ ಆಳುಗಳು ಯಾರಿಗೆ ಸಿಗಬಾರ್ದು, ಎಲ್ಲ ಹಿಂಗ ಹಾಳಾಸ್ತಾರ.
ಫ್ಯಾಮ್ರೋಜ್ ಏನ್ ಮೆಸೇಜ್ ಬತ್ರಿ?
ಮೆಸೇಜ್ ಬಂದೈತಿ ಈಗ, ಮೆಸೇಜ್ ಮಾಡದ ಫ್ರೆಂಡ್
ಫ್ಯಾಮ್ರೋಜ್ ಬಿಜಿ ಇದಾರ್ರಿ. ಕಿವ್ಯಾಗ ಏನ್ ಹಾಕೊಂಡ್ರಿ ಫ್ಯಾಮ್ರೋಜ್? ಕಿವ ನೋಡ್ರಿ, ಫ್ಯಾಮ್ರೋಜ್ ಕುರ್ಚಿ ಮೇಲೆ ಕೂತಿದಾರ್ರಿ. ತಿರುಗ್ರಿ, ಹಿಂಗ್ ಗೋಲ್ ತಿರುಗ್ರಲ್ಲ, ಹಿಂಗ್ ಗೋಲ್.
ಬರ್ಡ್ಸ್ ಹಾಕಿದ
ಓ ತಿರುಗ್ತಾರ ನೋಡ್ ಒನ್ ಓ
ವಾ ಹೆಂಗ ಹೆಂಗ ತಿಳ್ತಾ ಅಂತ ವಿಡಿಯೋ ಮಾಡ.
ತಿರ್ ಹಾ, ಹಾಯ್ ಫ್ಯಾಮ್ರೋಜ್.
Fambros Fambros ಅರ್ಧ ಕೈ ಹಾಕಿದೆ.
ಹತ್ರ ನಡಕ ಒಂದು ಕೈಗೆ ಬರ ಐತ ಅರ್ಧ ನಡಲಿ.
ಮೊಬೈಲ್ ಹಿಡ್ದಂಗೆ ಕಾಣಕ್ ಬೇಡ್ರಿ.
ಉಲ್ಟಾ ಇಡ್ಲ, ಹಿಂಗ ಹಿಂಗ ಇಡ್ಲ, ಅದ ಹಿಂಗ ಇಡ್ಲ.
ಹಿಂಗ ಹಿಡ್ರಿ.
ಟೆಕ್ನಾಲಜಿ ಹೇಳ್ಕೊಡಬೇಕು.
ಮತ್ತ ಬಂದ್ರಿ.
ಮತ್ ಮರುತ್ರಿ
ಸ್ಟೋರೇಜ್ ಫುಲ್ ಆದಿತ್ರಿ.
ಮಜ್ಜಾರ ಹಾಕತ್ತಾರ ನೋಡ್.
ನಡಕ ಒಮ್ಮೆ ಸ್ಟೋರಿ. ಈ ಕಡೆ ಈ ಕಡೆ ಮೆಸೇಜ್ ಚಾಲು ಐತಿ, ಆ ಕಡೆ ಟೆಕ್ನಾಲಜಿ ಚಾಲು ಐತಿ, ಈ ಕಡೆ ಟೆಕ್ನಾಲಜಿ ಚಾಲು ಐತಿ.
ಇವ್ರು ಮೆಸೇಜ್ ಮಾಡದಾರ್ರಿ. ಫ್ಯಾಮ್ಲಿ ಟೆಕ್ನಾಲಜಿ ಬಡ್ಯಾದಾರ್ರಿ.
ನೀ ತಿಥಿ ಲತ್ತಿ ತಿತ್ತಿ ನನ್ ಕೈಯಾಗ.
ನಿಮ್ ಬ್ಲಾಗ್ನ್ಯಾಗ ನಿಮ್ಗೆ ಏನ್ ಬೇಕಾದ್ರೆ ಅನ್ಕೋತ ಗೊತ್ತೀವ. ನೋಡ್ರಿ, ಮೆಸೇಜ್ ಮಾಡದ್ರಿ.
ಮೆಸೇಜ್ ಮಾಡದಾರ ನೋಡ್ರಿ ಅವ್ರ.
ಎಡಿಟ್ ನಾನ ಮಾಡೋದೇನ್ರಿ?
ಆ ಕೈಯಾಗ ಏನ್ ಹಿಡಿದ್ರಿ? ಅದ್ ಹಚ್ಚಿರ್ಲ ಅದಕ್ಕ.
ಅವ್ರು ಕೊಡುವಾರ ನೋಡ್ಲ, ಇಲ್ಲಿ ಹಚ್ಚಿ ಕೊಡ್ತಾರ.
ನೀವು ನೀವು ಹಚ್ರಿ.
ಇಲ್ಲಿ ತರಾಕ್ರಿ ಒಂದ್ ನಿಮಿಷ, ಮತ್ ಮುರಿಬೇಕು.
ಗಪ್ರಿ ಕೂತೈತಿ. ನೀವ್ ಎಟ್ ಬಿ ಮಾಡ್ರಿ ಖರೆ. ಇವು ಇವು ಒಳಗ್ ಹಾಕಿರಂದ್ರ ಮುರಿದ.
ಇವ್ ಚಂಗು ಮಂಗು ಬಂದ್ ಬಿಡ್ರಿ ಆಟ.
ಅವ್ ಹಾಕಿ ಚಂಗು ಹಂಗ
ಕೈ ಕೈ ಕೈ
ಕೈ ಮೆತ್ಕೊರನ್ ಗಪ್ರಿ.
ಮೋಸ ಮಾಡ್ತಿ. ಚಾರ್ಜಿಂಗ್ ಫೋನ್ ನೀ ಖಲಾಸ್ ಮಾಡತೀನಿ.
ಏ ಹಾಕಿತ್ರಿ ಚಾರ್ಜಿಂಗ್.
ಇವ್ರು ಭಯಾತಾರ ನೋಡ್ರಿ, ಭಯಾತಾರ ಮಾಲಕರ.
ಬೇಯತ್ತಾರ್ರಿ ಮಾಲ ಆಳಗ್ ಬೇಯತ್ತಾರ್ರಿ.
ಹ್ಮ್
ಇಲ್ಲಿ ಯಾರು ಯಾರಿಲ್ಲ, ಎಲ್ಲ ಮಾಲಕ ಅದಾರು. ಇದು ಇದ್ ಮಾತ್ ತಪ್ಪು.
ಎಲ್ಲ ಮಾಲ್ ತಪ್ಪು.
ಇಲ್ಲಿ ತರ್ರಿ ಜರ ಕೊಡ್ತಾನು ಕುಡ್ದಾರ ಕೊಡಕ್ರಿ.
ಮಾಲಕರು ಹೊಂಟಾರ.
ಬರಾಕ್ರಿ ಮಾಲಕರು ನೋಡ್ರಿ,
ಬಡ್ ಬಡ.
ಹೊರ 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 ಹೊರ.
ಎಲ್ಲಿ ಎಲ್ಲಿ ಕೂತಿದಾರ ನೋಡ್ರಿ ಮಾಲಕರು.
ಅದೇ ನೀನ ಮುರ್ದಿದನು, ಅದೇ ಮುರ್ದನ ಅದೇ.
ಏ ಅಂದ್ರೆ ನಾ ಇಲ್ಲಿ
ಅದೇ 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 ಹೊರ್ದ.
ಯಾರು ಯಾರು ತೆಗೆದ್ರು?
ತಗದ ಅಟ್ಟ ಇಟ್ಟು ಬಿಟ್ಟಿದ, ಯೂಸ್ ಮಾಡಿಲ್ಲ.
ನೀನೇ ಹೊರ್ದಿ.
ನೀನು ಬಂದಿ
ಫ್ಯಾಮ್ರೋಜ್ ಒಂದ್ ಮಾತು ಕೇಳ್ಕೊಂಬರಂಬರ್ರಿ. ಅವ್ರ ಕುಂಡಿರ್ತಾರ ಇಲ್ಲಿ. ಯಾರು ಮುರ್ದಾರ ಫ್ಯಾಮ್ರೋಜ್?
ಡಿಸೈಡ್ ಕನ್ಫ್ಯೂಸ್ ಯಾರು ಬರ್ತಾರ?
ಯಾರು ಮುರ್ದಾರ್ರಿ? ಅದ್
ಏನಂದ್ರಪ್ಪ ಅದ್ ಯಾರ್ ಮುರ್ದಾರ ಅಂದ್ರ ಇನ್ ಕೆಲವೇ ನಿಮಿಷದಲ್ಲಿ ಕ್ಯಾಮ್ರಾ ಚೆಕ್
ಹಾ, ಹೇಗಪ್ಪ
ಕ್ಯಾಮ್ರಾ
ಮಾಡ್ತೀವಿ. ಕ್ಯಾಮ್ರಾ ಚೆಕ್ ಮಾಡಿದ್ವ
ಹಂಗಿಲ್ಲ.
ಏ ಗಪ್ಪ.
ಈಗ ಹೇಳ್ರಿ. ಹಾ ಹಾ, ಈಗ ಹೇಳ್ರಿ.
ಹಾ, ಈಗ ನಾವು ಫ್ಯಾಮ್ ನಮ್ದ ನಮ್ಮ ಮೇಲೆ ಬರತೈತ್ರಿ, ನಮ್ಮ ಇಬ್ರು ಮೇಲೆ ಬರ.
ಹಾ, ನಮ್ಮಿಬ್ರು ಮ್ಯಾಗ ಬರೈತ್ರಿ.
ಈಗ ಇವ್ರ ಮ್ಯಾಗ ಡೌಟ್ ಐತಿ, ಇವ ಇಲ್ಲ ಇವ ಇಲ್ಲೇ ಬರ್ತಾರ ಇಬ್ರು.
ನಾವು ಫ್ಯಾಮ್ರೋಜ್. ಹಾ, ನಾವು ಇವ್ರು ಬರ್ತಾ.
ಏ ಕರೆ ನಾವ್ ಬಂದು ನಾವ್ ಹಿಡಂಗಿಲ್ಲ, ಅದ ಹಿಡಂಗಿಲ್ಲ.
ಹಾ
ವಯಸ್ಸು ಬರೋದ್ ಬಂದ್ ಮಾಡಿದೆ.
ಈಗ ಅದನ್ನ ಕ್ಯಾಮ್ರಾ ಚೆಕ್ ಮಾಡ್ತೀವಿ. ಕ್ಯಾಮ್ರಾ ಚೆಕ್ ಮಾಡಿದಾಗ ಯಾರು ಮುರ್ದಾರು ಗೊತ್ತೈತಿ.
ಚೆಕ್ ಮಾಡ್ರಿ.
ಗೊತ್ತಾಗ್ತೈತಿ.
ಇಲ್ಲಾಂದ್ರ
ಅಲ್ಲಿ ಇದಾರಲ್ಲ
ಅಲ್ಲಿ ಅದಾರ ನೋಡ್ರಿ, ಅಲ್ಲಿ ಇರ್ತಾರ್ರಿ ಅವ್ರ ಮುರ್ದಾರ್ರಿ.
ಅವ್ರು ಮುರ್ದಾರ.
ಕನ್ಮದ ನಮ್ಗ ಸಪೋರ್ಟ್ ಕೊಡೋನಿಗಿದಾರ್ರಿ.
ಕ್ಯಾಮ್ರಾಸ್, ನೀವು ಬಿ ನಮ್ ಕಡೆ ಕ್ಯಾಮ್ರಾಸ್ ತಪ್ಪ್ರಿ.
ಕಾದ್ ನೋಡ್ರಿ, ಕಾದು ನೋಡಿ ವೀಕ್ಷಿಸಿ.
ನಿಮ್ ತಪ್ಪಿರ್ಲ ಇದ್. ನೀವು ನಮ್ಮ ಮೇಲೆ ಅದಕ್ಕೆ ಹಾಕ್ತೀರಿ?
ನಿಮ್ಮ ತಪ್ಪಿದ್ರಿ ಅದು. ಹಾ,
ನೀವು ಬಿ ನೀವು ಬಿ ಅವ್ರ ಕಡೆ ಅವರ ನೀವು.
ಆಯ್ತು, ನಾ ಮುರ್ದ ಆಯ್ತು,
ಏ ಏ ತಪ್ಪ್ರಿ ಇದು,
ಏ ಇದು ತಪ್ಪಿರಲ್ಲ.
ನಾ ಮುರ್ದ ನಾ ಮುರ್ದೇನಿ, ನಾನು
ಏ ತಪ್ಪ
ಹಾ,
ಹಾಕೋತೇನಿ.
ಕೂತಾರಿ.
ಏ ಏ ಇಲ್ಲ
ಏ ಇವ ಮುರ್ದಾರಿ, ಸುಮ್ಮ ಮೂಲೆ ಹೋಗ್ಕೂತ. ಈ ಕಡೆ ಬಾ ಇಲ್ಲಿ.
ಇಲ್ಲ ಬಾ ಇಲ್ಲಿ.
ನೀನ ಮುರ್ದೇನಿಲ್ಲ ಅದ.
ಏ ಕುಯ್ತ್ ಕುಯ್ತ್ ಅಲ್ಲಿ ತರ್ಸಲ್ ಕೊಡ್.
ಏ ಕೂತೈತ್ ಕೂತೈತ್ ಕೂತೈತ್.
ನೀವು ಹಾಕಿರ್ಲ ಕರೆ ಕುಂಡ್ರಲ್ರಿ.
ಏ
ಟೆಕ್ನಾಲಜಿ
ವಿಡಿಯೋ ಲಾಗ್ ಮಾಡೋದಕ್ಕೆ.
ಟೆಕ್ನಾಲಜಿ.
ಏ
ಸಕ್ಸಸ್ಫುಲ್ ಆಯ್ತು, ಸಕ್ಸಸ್ಫುಲ್ ಆಯ್ತು.
ಸಕ್ಸಸ್ಫುಲ್
ತೋರ್ಸ್ರಿ
ಸಕ್ಸಸ್ಫುಲ್ ರೆಡಿ.
ಟೆಕ್ನಾಲಜಿಯ
ಅಂದ್ರೆ ಎಮರ್ಜೆನ್ಸಿ ಆಪರೇಷನ್ ಮಾಡ್ತಾರೆ. ಇಲ್ಲಿ ಇಲ್ದಾರ್ತಾರೆ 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 ಯಾರು ಯಾರು
ಒಲ್ಲು ರಬ್ಬರ್ ತ ರಬ್ಬರ್ ತ ರಬ್ಬರ್ ಮೋಸ ಮಾಡ್ತಿ ಮೋಸ
ಜಗಳ ಆಡದರಿ.
ಕುಡಾಕ್ರಿ ಕೈಯಾಗಿಲ್ಲಿ.
ಮಾಡ್ತಿ.
ಇಂಥ ಟೈಮ್ನಾಗ ಕಸ್ಟಮರ್ ಬಂದಿದ್ರಿ.
ಏ, ಆಪರೇಷನ್ ಮಾಡೋ ಅಪ್ರ ಥಿಯೇಟರ್ ಇತ್ತು, ಥಿಯೇಟರ್.
ಅದ ಆಗೇನೆ ಮುರಿದಿತ್ತು.
ಇವ್ರೊಬ್ರು ಮಂದಿ ಜಗಳ ಆಡದಾರಿ. ಅದ್ರನ್ಯಾಗ ಇಂಥ ಟೈಮ್ನಾಗ ಕಸ್ಟಮರ್ ಬಂದಿದ್ರಿ.
ಆಗೈತಿ.
ರಬ್ಬಲ್ ಆಗಿ ಆಪರೇಷನ್ ಮಾಡತ್ತಾರ್ರಿ.
ಚಾರ್ಜಿಂಗ್ ಅದು ಹಚ್ಬೇಡ, ಒನಿಲ್ ಗಪ್ಲ ಏನ ಹಿಟ್ಟಲ್ಲಿ ಜರ ನೀ ಹಚ್ಚಕ ಹೋಗುತ್ತ ಹಚ್ಚಕ್ಕೆ.
ಚಾರ್ಜಿಂಗ್ ಹಾಕ್ಬೇಕ್ರಿ ಸಾಮಾನ್. ಗಬ ಆಪರೇಷನ್
ಮತ್ ಜಗಳ ಆಡದ ನೋಡ್ರಿ ಈಗ.
ಕೂಸ್ತ.
ಇವ್ರೊಬ್ರು ಮಂದಿ ಕಸ್ಟಮರ್ ಮಾಡಕ್ ಹೋಗಿದಾರ.
ಆಪರೇಷನ್ ಮಾಡಿದವ.
ಸಕ್ಸಸ್ಫುಲ್ ಆಗೈತಿ.
ಹೊಳ ಚಿಡಗ ಕಾಟದ ಮುರಿದತ್ತವ ಮತ್ತ.
ಮತ್ತೇನೊಂದರ ಆಪರೇಷನ್ ಮಾಡತ್ತಾರ.
ಚಾರ್ಜಿಂಗ್ ಎಲ್ಲ ಹಚ್ಚದ ನೀ ತೂತಿ ಹಚ್ಚದ ಇಲ್ಲಿ.
ಅದ್ರ ತೋತಿ ಇದೆ ಬಗ್ರಿ, ಇಲ್ಲಿ ತೋತಿ ಐತಿ ನೋಡ್ರಿ ಇಲ್ಲಿ. ಅದ್ರ ತೋತಿ ಹತ್ತದ.
ಅದ್ರ ತುತ್ತು ತೋರ್ಸತ್ತಾರಿ. ಚಾರ್ಜಿಂಗ್ ಹಚ್ತಾರ ನೋಡ್ರಿ ಈಗ. ಸಕ್ಸಸ್ಫುಲ್ ಆಗೈತಿ ಆಪರೇಷನ್.
ಆಪರೇಷನ್ ಸಕ್ಸಸ್ಫುಲ್ ಆಗೈತಿ, ಐಸಿಯುದಾಗ ಇಟ್ಟೇವೆ.
ಸ್ವಲ್ಪ ಟೈಮ್ ವೇಟ್ ಮಾಡಬೇಕ್ರಿ.
ಸೊ ಇದು ನಮ್ಮ ಲಾಗ್ ಏನಂದ್ರಪ್ಪ, ಒಂದು ಏರ್ಬಡ್ಸ್ ನ ಕತೆ, ಒಂದು ಏರ್ಬಡ್ಸ್ ನ ಕತೆ ಲಾಗ್ ಅಪ್ಲೋಡ್ ಆಗುತ್ತೆ. ಎಲ್ಲರೂ ಮತ್ತೀಗ ಹೊಸ ಹೊಸ ಲಾಗ್ ಅಂಗಡ್ಯಾಗ ಬರ್ತಾವ. ಸೊ ಫೈನಾನ್ಸ್ ಕೆಲಸ ಬಿಟ್ಟಿದನ್ನ ಈಗ ಅಂಗಡ್ಯಾಗ ಕೆಲಸ ಬಂದರು.
ಈಗ ಫೈ ಈಗ ಫೈನಾನ್ಸ್ ಕೆಲ್ಸ ಬಿಟ್ಟು ನಮ್ ಜೊತೆ ತಿರ್ಗಾಡತಾರ ಇವ್ ಹೆಂಗ.
ಹಾ, ಸೊ ಫ್ಯಾಮ್ರೋಸ್ ಬಂದಾಗ ಮಾಡಿದು. So Fambros, thank you for watching, bye bye.
ಆರು ಜನ ಖಾಲಿ ಎಲ್ಲ ಈಗ ನಾ ಬ್ಯಾರೆ ಅಂಗಡಿ ಹೋಗತ್ತ.
ಇವ್ರು ನೋಡ್ರಿ ಫ್ಯಾಮ್ರೋ,
ಅಂತ ಸ್ಟಾಕ್ ಮತ್ತೊಮ್ಮೆ ಹಾಕಿ.
ಅಸಕರ್ಬೆ
ಫ್ಯಾಮ್ರೋ.
ನನ್ ಮೇಲೆ ಹಾಕದ್ರ ಅಂದ್ರೆ ಬಿ ನಮ್ಮ ಮಾಲಕ್ ನಮ್ಮ ಮಾಲಕ್ ಜೋಡಿಸಿದಾರ.
ಇವ್ ನೋಡ್ರಿ, ಇವ್ ಛೋಟಾ ಪ್ಯಾಕೆಟ್ ಬಡ ಮಕ್ಕದ್ರಿ.
ಅದನ್ನ ಅವ್ರ ಯಾಕೆ ರಿಪೇರಿ ಮಾಡಿದಾರ ಅಂದ್ರೆ ಅವರ ಮುರಿದಾರು, ಅದ್ರ ರಿಪೇರಿ ಮಾಡ್ಯಾರು.
ಆ ಟೆಕ್ನಾಲಜಿಯ
ನಾ ಮುರಿದಿಲ್ಲ.
ಅನ್ನ ನೋಡ್ರಿ, ನೋಡ್ರಿ ಹಂಗ್ ಮಾಡದ ಅಮ್ಮ.
ಇವಂಗ ಬ್ಯಾಗ್ ನನ್ ತೆಗ್ದ ಚಾರ್ಜಿಂಗ್ ಹಚ್ಚಂದ ಬಳಕ ಇವ ಮುರ್ದಾನ್ರಿ. ಮತ್ತ ಹಿಡಿದನು ಮತ್ತ ನಂಗೆ ಹೇಳ್ತಾನ.
ನಾಗಪ್ಪ ತಗೊಂಡಲ್ಲಿ ಚಾರ್ಜಿಂಗ್ ಹಚ್ಚಿದೇನ್ರಿ. ನಂಗ ಸಂಬಂಧ ಇಲ್ರಿ ಅದ.
ಮತ್ತ ಇದ್ ಹಿಂಗ್ಯಾಕ ಆಗೈತಿ ಅಂತ ಕೇಳಿದ್ಮ್ಯಾಲ ಇವ ಅಂತಾನ್ರಿ, ಆ, ಏನಂತ ಅದ್ ನಂಗೇನ್ ಗೊತ್ತಿಲ್ಲ ಅಂತ ಹೇಳ್ತಾನ್ರಿ.
ನಾ ಏನ್ ಅಂದಿಲ್ಲ, ನಾ ಏನ್ ಹಂಗ ಅಂದಿಲ್ಲ.
ಈಗ ಈ ಕ್ಯಾಮೆರಾ ಚೆಕ್ ಮಾಡಿ ಇವ ಹೋಗದಾನ್ರಿ ತಳಗ.
ಚೆಕ್ ಮಾಡ್ರಿ, ನಿಮ್ ಚೆಕ್ ಮಾಡ್ರಿ.
ಕನ್ಫರ್ಮ್ ಕನ್ಫರ್ಮ್.
ಕನ್ಫರ್ಮ್ ವಿಡಿಯೋ ಬೇಕ್ರಿ. ಅದ್ ಮೇನ್ ಮೇನ್ ವಿಡಿಯೋ ಬೇಕ್ರಿ.
ಏ ಸಾಕ. Thank you for watching, bye bye.
Good bye.
Starting.